ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಕ್ಕ, ನೀವು ಕೊಟ್ಟಿರೋ ಬಿಲ್ಡಪ್ ಎಲ್ಲ ವೇಸ್ಟಾಗಿ ಅಸಲಿ ಬಂಡವಾಳ ಬಯಲಾಯ್ತಲ್ಲಕ್ಕ ಅಂತಾಳೆ ಸಾಕ್ಷಿ. ಏಯ್, ನೀನ್ಯಾಕೋ ಬಂದೆ ಇಲ್ಲಿ ಅಂತಾರೆ ನಿರ್ಮಲಾ. ಏನಕ್ಕೋ, ಯಾರಾದರೂ ಮನೆಗೆ ಬಂದರೆ ತಿಂಡಿ ತಿಂತ್ರಾ, ಚಹಾ ಕುಡಿತ್ರಾ ಅಂತ ಕೇಳ್ತಾರೆ, ಯಾಕೆ ಬಂದೆ ಅಂತ ಕೇಳ್ತಾರಾ ಅಂತಾನೆ ತಮ್ಮ. ಎಲ್ಲ ನನ್ನ ಕರ್ಮ, ನನ್ನ ಮರ್ಯಾದೆ ತೆಗೆಯೋಕೆ ನೀನು ಬರಬೇಕಿತ್ತಾ ಅಂತಾರೆ ನಿರ್ಮಲಾ. ಅಕ್ಕ, ನಿನ್ನ ನೋಡಿ ತುಂಬ ವರ್ಷನೇ ಆಯಿತು, ನೀನಂತೂ ಈ ದೊಡ್ಡ ಮನೆ ಸೊಸೆ ಆದಮೇಲೆ ತವ್ರ ಮನೆ ಕಡೆ ಬರಲೇ ಇಲ್ಲ, ಅದಕ್ಕೆ ತವರಿಗೆ ಬಾ ತಂಗಿ ಅಂತ ಇದೆಯಲ್ಲ, ತವರಿಗೆ ಬಂದ ತಮ್ಮ ಅಂತ ಅಂತಾನೆ. ಈಗ ಯಾಕೆ ಬಂದೆ ಅದನ್ನು ಹೇಳು ಅಂತಾರೆ ನಿರ್ಮಲಾ. ಯಾಕಂದರೆ ಹಳೆ ಅಳಿಯ ಹೊಸ ಮಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನೆ ತಮ್ಮ. ಅತ್ತೆ, ನೀವು ದೇವ್ರು ಕೊಟ್ಟ ಶ್ರೀಮಂತ, ತಮ್ಮ ಇವರೇನಾ ಸ್ಟೇಟಸು ನಿಮ್ಮ ಶ್ರೀಮಂತಿಕೆ ಗೊತ್ತಿಲ್ಲದೆ ಏನೋ ಮಾತಾಡಿಬಿಟ್ಟೆ, ಸಾರಿ ಅಂತಾಳೆ ಬೃಂದ. ನಮ್ಮ ಅಕ್ಕ ನನ್ನ ಬಗ್ಗೆ ಗುಣಗಾನ ಮಾಡ್ತಿದ್ಲಾ ಹಾ ಅಕ್ಕ ಅಂತಾನೆ ತಮ್ಮ. ಏಕೆ ಅಯ್ಯೋ ಕೇಳ್ತೀರಲ್ಲ ಶ್ರೀಮಂತರೇ, ನಿಮ್ಮ ಕುಟುಂಬದ ಬಗ್ಗೆ ಫುಲ್ ಗುಣಗಾನ ಮಾಡ್ತಿದ್ರು ಅಂತಾಳೆ ಬೃಂದ. ಮಾಡಲೇಬೇಕು, ಹುಟ್ಟಿದ ಮನೆನ ಮರೆಯೋಕ್ಕಾಗಲ್ಲ ಅಲ್ವಾ ಅಕ್ಕ ಅಂತಾನೆ ತಮ್ಮ. ಪಾಪ ಅತ್ತೆ ಅಂತಾಳೆ ಬೃಂದ. ಅಕ್ಕ, ಶೆಟ್ರ ಅಂಗಡಿಯಿಂದ ಬೋಟಿ ಮತ್ತು ಗಾಲಿ ಚಿಪ್ಸ್ ತಗೊಂಡು ಬಂದಿದ್ದೀನಿ, ಫುಲ್ ಫ್ರೆಶ್ ತಗೊಂಡು ಬಂದಿದ್ದೀನಿ, ತಿನ್ನು ಅಂತಾನೆ ತಮ್ಮ. ನನಗೇನು ಬೇಡ, ಸುಮ್ಮನೆ ಬ್ಯಾಗಲ್ಲಿ ಇಟ್ಕೊ ಅಂತಾರೆ ನಿರ್ಮಲಾ. ಅಯ್ಯೋ ಶ್ರೀಮಂತರೇ, ನಮ್ಮ ಅತ್ತೆಗೆ ಇಂಥ ಆಯಿಲಿ ಜಂಕ್ ಫುಡ್ಡೆಲ್ಲ ಇಷ್ಟ ಆಗಲ್ಲ ಅಂತಾಳೆ ಬೃಂದ. ನನ್ನ ಅಕ್ಕಂಗೆ ಈ ಬೋಟಿ ಚಕ್ಕುಲಿ ಇಷ್ಟ ಆಗಲ್ವಾ ಅಕ್ಕ, ನೆನಪಿಲ್ವಾ? ಇದೇ ಬೋಟಿನ ಕದ್ಕೊಂಡು ಓಡ್ತಾ ಇರಬೇಕಾದ್ರೆ ಶೆಟ್ರ ಹೆಂಡತಿ ಬೆನ್ನು ಹತ್ಕೊಂಡು ಓಡಿದ್ದು, ನೀನು ಅವರಿಂದ ತಪ್ಪಿಸ್ಕೋಬೇಕು ಅಂತ ಮರ ಹತ್ತಿದ್ದು, ಅಲ್ಲಿಂದ ದಪ್ಪ ಅಂತ ಬಿದ್ದು ಸೊಂಟ ಮುರ್ಕೊಂಡಿದ್ದು ಅಂತಾನೆ ತಮ್ಮ. ಏಯ್ ಸುಮ್ಮನಿರು ಅಂತಾರೆ ನಿರ್ಮಲಾ. ಆಗ ಬೃಂದ ಬೋಟಿ ಪ್ಯಾಕನ್ನು ನಿರ್ಮಲಾ ಕೈಗೆ ಕೊಟ್ಟು, ಅಯ್ಯೋ ಅತ್ತೆ ತಿನ್ನಿ, ಸೊಂಟ ಮುರ್ಕೊಂಡಿದ್ದು ನೆನಪಿಗಾದರೂ ತಿನ್ನಬೇಕಲ್ವಾ ಅಂತ ನಗ್ತಾಳೆ. ವಂದನೂ ನಗ್ತಾಳೆ. ಆಗ ನಿರ್ಮಲಾ ತಮ್ಮ ವಂದನನೇ ನೋಡ್ತಾ, ಆಹಾ ನಿನ್ನ ಕೆನ್ನೆಗಳನ್ನು ನೋಡ್ತಾ ಇದ್ರೆ ನಮ್ಮ ಹಳ್ಳಿ ಕಡೆ ಬಿಡು, ಕೆಂಪು ಟೊಮೆಟೊ ಹಣ್ಣಿದ್ದಂಗಿದೆ, ಇನ್ನೊಂದು ಕೆನ್ನೆ ಒಳ್ಳೆ ಮಲ್ಲಿಗೆ ಹೂ ಇದ್ದಂಗಿದೆ, ಯಾಕೆ ಚೆಲುವೆ? Hello excuse me, I am Shrimanta, ನೀವು ಬೇಕಿದ್ರೆ ಪ್ರೀತಿಯಿಂದ ಶ್ರೀ ಅಂತ ಕರೆದ್ರೆ ಸಾಕು, ನೀವ್ಯಾರು, ನಿಮ್ಮ ಹೆಸರೇನು ಅಂತಾನೆ ತಮ್ಮ. ವಂದನ MLA Shakti Prasad ಮಗಳು ಅಂತಾಳೆ ವಂದನ. ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನೀವು, ಈ ಚಿಪ್ಸ್ ಇಟ್ಕೊಳ್ಳಿ ಅಂತಾನೆ ತಮ್ಮ. What idiot, manners ಇಲ್ವಾ ಅಂತ ಬೈತಾಳೆ. ಮೇಡಮ್ ಇಂಗ್ಲೀಷಲ್ಲಿ ತುಂಬ ಒಳ್ಳೆಯವರು ಅಂತ ಹೊಗಳ್ತಿದ್ದಾರೆ. Yes yes, I am good man ಅಂತಾನೆ ತಮ್ಮ. ಛೀ, ಆ ಕಡೆ ತಗೊಂಡು ಹೋಗು ಅಂತಾಳೆ ವಂದನ. ಅಕ್ಕ, ಈ ಸಿಟಿಸನ್ಸ್ಗೆ ಯಾಕೆ ಭಯ ಈ ಚಿಪ್ಸ್ ತಿನ್ನೋದಕ್ಕೆ ಅಂತಾನೆ ತಮ್ಮ. ಆಗ ವಂದನ ಬೈತಾಳೆ, ನೀವು ಹೀಗೆ ಕೂಗಾಡ್ತಿದ್ರೆ ನಿಮ್ಮ ಗಂಡ ಬೈಯಲ್ವಾ ಅಂತಾನೆ. ನನಗೆ ಇನ್ನೂ ಮದುವೆ ಆಗಿಲ್ಲ ಅಂತಾಳೆ ವಂದನ. ನನಗೂ ಮದುವೆ ಆಗಿಲ್ಲ, ನಿಮಗೂ ಮದುವೆ ಆಗಿಲ್ಲ, ನಾನು ಶ್ರೀಮಂತ, ನೀವು ಧನಲಕ್ಷ್ಮಿ, ನಮ್ಮಿಬ್ಬರಿಗೂ ಶ್ರೀಮಂತಿಕೆ ಎದ್ದು ಕಾಣ್ತಿದೆ, ಒಂದು ಯೋಚನೆ ಮಾಡಿ ಅಲ್ವಾ ಅಂತಾನೆ ತಮ್ಮ. ಆಗ ನಿರ್ಮಲ, ಏಯ್ ಇಲ್ಲಿಗೆ ಬಂದೆ, ನನ್ನ ನೋಡಿ ಆಯಿತು, ಮಾತಾಡಿದ್ದಾಯಿತು, ಇನ್ನೇನು ಇಲ್ಲಿ ಕೆಲಸ, ತಗೊಂಡು ಹೋಗು ಚಿಪ್ಸ್ ಅಂತಾರೆ ನಿರ್ಮಲಾ. ನಾನು ನನ್ನ ಅಳಿಯ ಮಗಳನ್ನು ನೋಡಿಕೊಂಡೇ ಹೋಗೋದು ಅಂತಾನೆ ತಮ್ಮ. ಹೌದು ಶ್ರೀಮಂತರೇ, ನೀವು ಎಷ್ಟು ದಿನ ಬೇಕೋ ಅಷ್ಟು ದಿನ ಇಲ್ಲೇ ಇರಿ, ನೀವು ಇರೋದು ನಮ್ಮ ಅತ್ತೆಗೆ ಫುಲ್ ಖುಷಿ ಆಗುತ್ತೆ ಅಂತಾಳೆ ಬೃಂದ. ಹೌದು, ನಾನು ಬಂದ ಮೇಲೆ ಮನೇಲೆಲ್ಲ ಖುಷಿಯೋ ಖುಷಿ, ಅಳಿಮಯ್ಯ ಅಳಿಮಯ್ಯ, ನಾನು ಸೋದರ ಮಾವ ಬಂದಿದ್ದೀನಿ ಅಂತ ಹೋಗ್ತಾನೆ ತಮ್ಮ.
ಅತ್ತೆ, ಬೋಟಿ ತಿನ್ನೋಕ್ಕೆ ಸಂಕೋಚ ಪಡ್ಕೋಬೇಡಿ ಅಂತ ಬೃಂದ ನಗ್ತಾಳೆ. ಈಚೆ ವಿಕ್ಕಿ ರೂಮಲ್ಲಿ ಕೂತ್ಕೊಂಡು ಕೆಟ್ಟ ಕೆರೆ ಹಿಡ್ದಿದ್ದ ಲೈಫ್ ಮುಗೀತು, ಇನ್ನೇನಿದ್ರು ಫಾರಿನ್ ಟ್ರಿಪ್ಪು, ಜ್ವಾಲಿ ಜೀವನ ಅಂದ್ಕೊಂಡು ಆರಾಮಾಗಿದ್ದೆ. ಏನೇನೆಲ್ಲ ಕನ್ಸ್ಕೊಂಡಿದ್ದೆ ಎಲ್ಲ ಹಾಳಾಗೋಯ್ತು. ಈ ಹಾಳಾದ ಕೇಸ್ ಮುಗಿದೆ, ಎಲ್ಲೂ ಹೋಗೋ ಹಾಗಿಲ್ಲ. ಥೂ, ಸತ್ತ ಮೇಲಾದರೂ ಸುಖವಾಗಿರೋದಕ್ಕೆ ಬಿಡ್ತೀಯಾ ಅಂದ್ಕೊಂಡೆ. ಮತ್ತೆ ಮತ್ತೆ ಹೀಗೆ ದೈವದ ಥರ ಕಾಡ್ತಿದ್ಯಲ್ಲೇ. ಛೇ, ರಿತು ಸುಪಾರಿ ಕೊಟ್ಟು ಒಳ್ಳೇದೇ ಮಾಡಿದ್ಲು ಅಂದ್ಕೊಂಡಿದ್ದೆ. ಅವಳಿಂದಾಗಿ ಈ ಕೇಸು ಮತ್ತೆ ಮುಂದುವರಿಯೋ ಹಾಗಾಗಿದೆ. ಒಂದಂತೂ ಅರ್ಥ ಆಗ್ತಿದೆ, ಈ JP uncle ನೋಡ್ತಿದ್ರೆ ಒಂದು ನಾನು ಇಲ್ಲ ರಿತು ಇಬ್ಬರಲ್ಲಿ ಒಬ್ಬರು ಜೈಲು ಸೇರೋದು ಗ್ಯಾರಂಟಿ. ಹಾಗಾದರೆ ನನ್ನ ರಿತು ಮದುವೆ ನಡೆಯೋದಿಲ್ಲ, ನಡೆಯೋಲ್ಲ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡುವಾಗ ಅಮ್ಮ ಬಂದು, ವಿಕ್ಕಿ ಏನಾಯಿತು, ಟೆನ್ಷನಲ್ಲಿರೋ ಹಾಗಿದೆ ಅಂತಾರೆ. ಏನಿಲ್ಲ ಮಾಮ್ ಅಂತಾನೆ ವಿಕ್ಕಿ. ನನ್ನ ಹತ್ರ ಹೇಳ್ಕೊಂಡ್ರೆ ನಾನು ಸಾಲ್ವ್ ಮಾಡೋಕ್ಕಾದರೆ ಮಾಡ್ತೀನಿ, ಹೇಳು ವಿಕ್ಕಿ ಅಂತಾರೆ ಅಮ್ಮ. ಏನಿಲ್ಲ ಅಂತ ಹೇಳ್ತಿದ್ದೀನಿ, ಯಾಕೆ ತಲೆ ತಿಂತಿದ್ಯಾ ಅಂತಾನೆ ವಿಕ್ಕಿ. ಯಾಕೆ ಹೀಗಾಡ್ತೀಯಾ? ಅಪ್ಪ ಅಮ್ಮನ ಸಾಕಬೇಕು, ಯಾವುದೋ ಲೋನ್ ತೀರಿಸ್ಬೇಕು ಅನ್ನೋ ಯಾವುದೇ ಜೀವನ ಜವಾಬ್ದಾರಿ ನಿನ್ನ ಮೇಲಿಲ್ಲ. ಆದರೆ ನೀನೇನು ಮಾಡಿದೆ? ಆ ಹುಡುಗಿ ಸಂಧ್ಯಾಗೆ ತೊಂದರೆ ಕೊಟ್ಟು ಕೋರ್ಟ್ವರೆಗೂ ಹೋದೆ, ಹಾಳಾಗಿ ಹೋಗಲಿ, ಇನ್ನು ಮುಂದೆ ಆದರೂ ನೆಟ್ಟಗಿರು ಅಂತ ಹೇಳ್ತಿದ್ದೀನಿ, ಅದು ತಪ್ಪಾ? ನೋಡು ವಿಕ್ಕಿ, ನೀನು ಖುಷಿಯಾಗಿರೋದೇ ನನಗೂ ಮುಖ್ಯ. ಆದಷ್ಟು ಬೇಗ ನಿನಗೂ ರಿತುಗೂ ಮದುವೆ ನಿಶ್ಚಯ ಮಾಡ್ತೀನಿ. ಮದುವೆಯಾಗಿ ಅವಳ ಜೊತೆ ಜೀವನ ಚೆನ್ನಾಗಿ ಮಾಡ್ಕೊಂಡು ಹೋಗು, ಅಷ್ಟು ಸಾಕು ಅಂತಾರೆ ಅಮ್ಮ. ಆ ಮದುವೆ ಆಗುತ್ತೋ ಇಲ್ವೋ, ನಾನು ಮಾಡದೇ ಇರೋ ತಪ್ಪಿಗೆ ಕಂಬಿ ಎಣಿಸೋ ಹಾಗಾಗುತ್ತೋ ಅಂತ ಯೋಚಿಸ್ತಾ ಕೂತಿದ್ರೆ ನೀವು ಒಳ್ಳೆ ಅಂತಾನೆ ವಿಕ್ಕಿ. ಮದುವೆ ಆಗೇ ಆಗುತ್ತೆ, ಚಿಂತೆ ಮಾಡಬೇಡ ಅಂತಾರೆ ಅಮ್ಮ. ಏನೋ ನೀನೇ ಮದುವೆ ಮಾಡಿಸೋ ಥರ ಮಾತಾಡಬೇಡಮ್ಮ. MLA ಅನ್ಸ್ಕೊಂಡಿರೋ ನಮ್ಮಪ್ಪ ಸೀಮೆಗಿಲ್ಲದೆ ಇರೋ ಆ ಲಾಯರ್ JP uncle ತಡ್ಕಾಡ್ತಿದ್ದಾರೆ. ಇದ್ರ ಮಧ್ಯೆ ನಿಂದೊಳ್ಳೆ, ಹೊರಗೆ ಹೋದರೆ ಕೇಸ್ ಕಾಟ, ಮನೇಲಿದ್ದರೆ ನಿಮ್ಗಳ ಕಾಟ, ಥೂ ನಂದು ಒಂದು ಜನ್ಮನ, ಹೋಗಮ್ಮ ಅಂತ ವಿಕ್ಕಿ ಹೋಗ್ತಾನೆ. ಈಚೆ ನಿರ್ಮಲಾ ತಮ್ಮ ಅಳಿಮೆಯ ಅಂತ ಬಂದಿದ್ದ ಭಾರ್ಗವಿಗೆ ಡಿಕ್ಕಿ ಹೊಡೆದು, ಏನಮ್ಮ ನೀನು ಕಣ್ಣು ಕಾಣಿಸಲ್ವಾ ಅಂತಾನೆ. ನೀನು ಯಾರಯ್ಯ ಕಣ್ಣು ಕಾಣಿಸಲ್ಲ, ನೋಡ್ಕೊಂಡು ಹೋಗೋಕ್ಕೆ ಆಗಲ್ವಾ ಅಂತಾಳೆ ಭಾರ್ಗವಿ. ನಾನು ಶ್ರೀಮಂತ ಅಂತಾನೆ. ನಾನು ಗುಣವಂತೆ, ನೀನು ಯಾರು ಹೇಳಯ್ಯ ಅಂತಾಳೆ ಭಾರ್ಗವಿ. ಅದನ್ನೇ ಹೇಳಿದ್ದು ಶ್ರೀಮಂತ ಅಂತ ಅಂತಾನೆ. ಶ್ರೀಮಂತನ ಯಾವ ಸೀಮೆಗೋ ಅಂತಾಳೆ ಭಾರ್ಗವಿ. ಸುತ್ತ ಮುತ್ತ ಹಳ್ಳಿಗೆ ನಾನೇ ಶ್ರೀಮಂತ, ನೀವು ಬೇಕಿದ್ರೆ ನನ್ನ ಪ್ರೀತಿಯಿಂದ ಶ್ರೀ ಅಂತ ಕರಿಬೋದು ಅಂತಾನೆ. ಆಗ ಅರ್ಜುನ್ ಬಂದು ಭಾರ್ಗವಿ ಹತ್ರ ಸುಮ್ಮನಿರಿ ಅಂತ ಸನ್ನೆ ಮಾಡ್ತಾನೆ. ನಾನು ನನ್ನ ಅಳಿಮೆಯನ್ನು ನೋಡೋಕೆ ಬಂದಿದ್ದೀನಿ, ಅವನು ಬಂದ ಮೇಲೆ ಗಡಗಡ ಅಂತ ಹೆದರ್ಕೋಬೇಕು ಅಂತಿರುವಾಗ ಅರ್ಜುನ್ ಬಂದು ಅವನ ಅಂಗಿ ಒಳಗೆ ಐಸಕ್ಕೆ ಜಿರ್ಲೆ ಅಂತ ಕೂಗ್ತಾನೆ. ಆಗ ಅವನು ಜಿರ್ಲೆ ಜಿರ್ಲೆ ಅಂತ ಕೂಗ್ತಾನೆ. ಭಾರ್ಗವಿ ಅರ್ಜುನ್ ಜೋರಾಗಿ ನಗ್ತಾರೆ. ಐಸು, ಏನು ಅಳಿಮಯ್ಯ ನೀನು, ಜಿರ್ಲೆ ಅಂದರೆ ನನಗೆ ಭಯ ಅಂತ ಗೊತ್ತು ತಾನೆ ಅಂತಾನೆ ಶ್ರೀಮಂತ. ಅರ್ಜುನ್ ಯಾವ ಮಾವ ಅಂತ ಅರ್ಜುನ್ ಅಂತ ಮಾವ ಇಬ್ಬರು ತಪ್ಕೋತಾರೆ. ಭಾರ್ಗವಿ ಇವ್ರು ನನ್ನ ಮಾವ ಶ್ರೀಮಂತ, ಮನಸ್ಸಿಂದ ಶ್ರೀಮಂತ, ಆದರೆ ಜಿರ್ಲೆ ಕಂಡ್ರೆ ಸ್ವಲ್ಪ ಭಯವಂತ ಅಂತಾನೆ ಅರ್ಜುನ್. ಶ್ರೀ ನಮಸ್ಕಾರ ಅಂತಾಳೆ ಭಾರ್ಗವಿ. ಈ ನಾರಿಮಣಿ ಯಾರು ಅಂತಾರೆ ಮಾವ. ನನ್ನ ಹೆಂಡತಿ ಭಾರ್ಗವಿ, ಹೊಸ ಮಗಳು, ಕಣ್ಣಿಂದ ನೋಡಿದರೆ kannada ಅಂಬೆ, ಈ ಕಡೆಯಿಂದ ನೋಡಿದರೆ ಭಾರತಾಂಬೆ, ಅಯ್ಯಯ್ಯೋ ಮುಂದ್ಗಡೆಯಿಂದ ನೋಡಿದರೆ ಅಳಿಮಯ್ಯ ಸಾಕ್ಷಾತ್ ಕಾಳಿಕಾಂಬೆ. ಅಳಿಮಯ್ಯ ನೋಡೋ ನನ್ನ ಮಗಳನ್ನು, ನಿಷ್ಕಲ್ಮಶವಾಗಿದ್ದಾಳೆ. ಆಹಾ, ಇಬ್ಬರು ನಿಂತ್ಕೊಳ್ಳಿ, ನಿಮ್ಮಿಬ್ಬರು ಜೋಡಿ ಸೂಪರ್, ಯಾರ ಕಣ್ಣು ಬೀಳದೇ ಇರಲಿ. ಈ ನಿನ್ನ ಸೋದರ ಮಾವನ ಮದುವೆಗೆ ಕರೀಲಿಲ್ಲ ಅಲ್ವಾ, ಅದೇ ಬೇಜಾರು ಅಂತಾರೆ ಮಾವ. ಪ್ರೀತಿಸಿ ಮದುವೆ ಆದ್ವಿ, ಈಗ ಮನೆಯವರು ಒಪ್ಪಲಿ ಅಂತ ಕಾಯ್ತಿದ್ದೀವಿ ಅಂತಾನೆ ಅರ್ಜುನ್. ಶ್ರೀಮಂತ ಬಂದಾಯ್ತಲ್ಲ, ನಾನೆಲ್ಲ ನೋಡ್ಕೋತೀನಿ ಅಂತಾನೆ ಮಾವ. ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಆಫೀಸಲ್ಲಿ ಶ್ಯಾಮ್ ಕೆಲಸ ಮಾಡ್ತಿರ್ತಾನೆ. ಆಗ JP, Shyam, ಈ ಕೇಸ್ಗೆ ಸಂಬಂಧಿಸಿದ ಹಾಗೆ ಎಲ್ಲ ಕೆಲಸಗಳು ಸರಿಯಾಗಿ ನಡೀತಿದೆ ತಾನೆ ಅಂತಾರೆ. ಕೇಸಲ್ಲಿ ಯಾರೂ ತುಟಿ ಪಿಟಕ್ ಅಂತಿಲ್ಲ, ಭಾರ್ಗವಿನೂ ಕೋರ್ಟ್ ಕಡೆ ಬಂದಿಲ್ಲ, ಎಲ್ಲನೂ ನಾವು ಅಂದ್ಕೊಂಡ ಥರನೇ ಆಗ್ತಾಯಿದೆ ಸರ್. ಯಾಕೆ ಈ ಥರ ಕೇಳ್ತಿದ್ದೀರಾ ಸರ್, ಏನಾದರೂ ಪ್ರಾಬ್ಲಮ್ಮಾ ಅಂತಾನೆ ಶ್ಯಾಮ್. ಅತಿ ವಿನಯ ಧೂರ್ತ ಲಕ್ಷಣಂ ಅಂತ ಕೇಳಿರ್ಬೋದು ಶ್ಯಾಮ್. ನೀನು ಅಷ್ಟೊಂದು ಹಾರಾಡ್ತಿದ್ದ ಭಾರ್ಗವಿ ಈಗ ಸಡನ್ನಾಗಿ ಹೀಗೆ ಚೇಂಜ್ ಆಗಿದ್ದಾಳೆ ಅಂದರೆ ನಂಬೋಕ್ಕಾಗ್ತಿಲ್ಲ ಅಂತಾರೆ JP. ಒಂದು ವೇಳೆ ಅದೇ ನಿಜವಾಗಿದ್ದರೆ ಸಂಧ್ಯಾ ಫೋಟೋ ತೆಗೆಯುವಾಗ ಕೂಗಾಡ್ತಿದ್ಲು, ಅವಳ ಉದ್ದೇಶ ಮೊದಲಿಂದು ಫೋಟೋ ನೇತಾಕೋದು ಆಗಿತ್ತು, ನಮ್ಮೆದುರು ಕೂಗಾಡೋದು ಆಗಿರಲಿಲ್ಲ ಶ್ಯಾಮ್. ಕೇಸ್ ಶುರು ಆದಾಗಿಂದ ನಾನು ಈ ಕೇಸನ್ನು ಗೆಲ್ತೀನಿ, ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತಲೇ ಹೇಳ್ತಿದ್ಲು. ಹಾಗಿದ್ದವಳು ಈಗ ಎಲ್ಲ ಬಿಟ್ಟು ಮನೆ ಸೊಸೆಯಾಗಿರ್ತೀನಿ ಅಂದರೆ ಅವಳು ನಿಜವಾಗ್ಲೂ ಸುಮ್ಮನೆ ಇದ್ದಾಳಾ ಅಥವಾ ಸುಮ್ಮನಿರೋ ಥರ ನಾಟಕ ಆಡಿ ನಮ್ಮ ಕಣ್ಣಿಗೆ ಮಣ್ಣೆರ್ತಿದ್ದಾಳಾ ಅಂತಾರೆ JP. ಆಗ ಬೃಂದ ಬಂದು, ಸಾಧ್ಯನೇ ಇಲ್ಲ ಮಾವ, ಭಾರ್ಗವಿ ಸಂಪೂರ್ಣವಾಗಿ ಬದಲಾಗಿದ್ದಾಳೆ ಅಂತಾಳೆ. ಹೇಗೆ ಹೇಳ್ತೀಯಾ ಅಂತಾರೆ JP. ಪ್ರತಿ ಕ್ಷಣನೂ ನಮ್ಮ ಕಣ್ಮುಂದೆನೇ ಓಡಾಡ್ಕೊಂಡಿದ್ದಾಳೆ ಮಾವ, ಮನೆ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸದ ಬಗ್ಗೆನೂ ತಲೆ ಹಾಕ್ತಾನೇ ಇಲ್ಲ ಅವಳು. ನಾನೇ ಬೇಕು ಅಂತ ಕಿಟಕಿ ಕಿಟಕಿ ಕೋರ್ಟು ಕೇಸು ಅಂತ ಮಾತಾಡಿದ್ರು ನಾನು ಮನೆ ಬಗ್ಗೆ ಅರ್ಜುನ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀನಿ ಅಂತ ಹೇಳ್ತಿದ್ಲು. ಆದರೂ ನಿಮ್ಗ್ಯಾಕೆ ಮಾವ ಭಾರ್ಗವಿ ಮೇಲೆ ಡೌಟು ಅಂತಾಳೆ ಬೃಂದ. ನನಗೂ ಅನಾಮಿಕ ಮಹಿಳೆಯಿಂದ ಕಾಲ್ ಬಂದಿತ್ತು, ನಮಗೆ ಗೊತ್ತಿಲ್ಲದೆ ಯಾರೋ ನಮ್ಮನ್ನು ಗಮನಿಸ್ತಿದ್ದಾರೆ, ಭಾರ್ಗವಿನೇ ಕಾಲ್ ಮಾಡಿ ನಮ್ಮನ್ನು ಹೀಗೆ ಆಟ ಆಡಿಸ್ತಿರ್ಬೋದಾ ಅಂತಾರೆ JP. ಇಲ್ಲ ಮಾವ, ನನಗೆ ಕಾಲ್ ಬರುವಾಗ ಭಾರ್ಗವಿ ಎದುರುಗಡೆನೇ ಓಡಾಡ್ಕೊಂಡಿದ್ಲು ಅಂತಾಳೆ ಬೃಂದ. ಅಂದರೆ ಅವಳೇ ಯಾರ ಹತ್ರನಾದರೂ ಕಾಲ್ ಮಾಡಿಸಿರ್ಬೋದಾ ಅಂತಾನೆ ಶ್ಯಾಮ್. ಮಾವ, ನಾನು ಈಗಲೇ ಹೋಗಿ ಭಾರ್ಗವಿನ ದಬಾಯಿಸ್ತೀನಿ, ಆಗ ಎಲ್ಲ ವಿಷಯನೂ ಬಾಯಿ ಬಿಡ್ತಾಳೆ, ಇರಿ ಅಂತಾಳೆ ಬೃಂದ. ನಿಂತ್ಕೊ ಬೃಂದ, ಅವಸರ ಪಡೋದು ಬೇಡ. ಮದ ಏರಿರೋ ಆನೆನ ಹಿಡಿಯೋದಕ್ಕೆ ನೇರವಾಗಿ ನುಗ್ಗಬಾರ್ದು, ಕೆಡ್ಡ ತೋಡಿ ಅದಕ್ಕೆ ಗೊತ್ತಾಗದೇ ಇರೋ ಥರ ಬಲೆ ಬೀಳಿಸಬೇಕು. ಇಂತಹ ವಿಷಯದಲ್ಲಿ ಆತುರ ಪಡದೆ ಕೆಲಸ ಕೆಡುತ್ತೆ, ತಾಳ್ಮೆಯಿಂದ ಅವಳಿಗೆ ಗೊತ್ತಾಗದೇ ಇರೋ ಥರ ಕಂಡುಹಿಡಿಬೇಕು ಅಂತಾರೆ JP. ಅಂದರೆ ಇವಾಗ ಏನು ಮಾಡಬೇಕು ಸರ್ ಅಂತಾನೆ ಶ್ಯಾಮ್. ಭಾರ್ಗವಿನ ನಾವು ಇಲ್ಲಿ ಬಿಗಿ ಮಾಡಿದರೆ ಅನಾಮಿಕ ವ್ಯಕ್ತಿ ಅವರಾಗವರೇ ಆಚೆ ಬರ್ತಾರೆ ಅಂತಾರೆ JP. ಅರ್ಥ ಆಯಿತು ಮಾವ, ಇನ್ಮೇಲೆ ಆ ಭಾರ್ಗವಿ ಮೇಲೆ 24/7 ಕಣ್ಣಿಟ್ಟಿರ್ತೀನಿ, ಅವಳು ಯಾರ ಹತ್ರ ಮಾತಾಡ್ತಾಳೆ ಏನು ಮಾತಾಡ್ತಾಳೆ ಎಲ್ಲ ಗಮನಿಸ್ತೀನಿ ಅಂತಾಳೆ ಬೃಂದ. ಗುಡ್ ಅಂತಾರೆ JP. ನನಗೂ ಅರ್ಥ ಆಯಿತು, ಈ ಕೇಸ್ ಬಗ್ಗೆ ಬೇರೆ ಯಾರೇ ಬಂದು ಪಿಟಿಷನ್ ಹಾಕಿದ್ರು ಮೊದಲು ಬಂದು ನಿಮಗೆ ಇನ್ಫಾರ್ಮೇಷನ್ ಮಾಡ್ತೀನಿ ಅಂತಾನೆ ಶ್ಯಾಮ್. ಗುಡ್, ಇಷ್ಟು ದಿನ ನಾವು ಲಗೋರಿ ಆಟ ಆಡ್ತಿದ್ವಿ, ಇನ್ನು ಮುಂದೆ ಕಣ್ಣ ಮುಚ್ಚಲೆ ಆಟ ಶುರು, ಕೇರ್ಫುಲ್ಲಾಗಿರಿ ಅಂತಾರೆ JP. ಈಚೆ ಭಾರ್ಗವಿ ರೂಮಿಗೆ ಬರುವಾಗ ಅಲ್ಲೊಂದಿಷ್ಟು ಸೀರೆ ಇರುತ್ತೆ. ಏನು ನೋಡ್ತಿದ್ದೀರಾ, ಅವೆಲ್ಲನೂ ನಾನೇ ತಂದಿದ್ದು, ಇಷ್ಟ ಆಯಿತಾ ಅಂತಾನೆ ಅರ್ಜುನ್. ಇದು ಎಲ್ಲ ಸೀರೆಗಿಂತ ಸ್ಪೆಷಲ್ ಸೀರೆ ಅಂತ ತೋರಿಸ್ತಾನೆ ಒಂದು ಸೀರೆನ. ಯಾಕೆ ಅಂತಾಳೆ ಭಾರ್ಗವಿ. ನೀವು ನನ್ನ ಮದುವೆ ಆಗೋಕ್ಕೂ ಮುಂಚೆ ನೀವೇ ನನ್ನ ಹೆಂಡತಿ ಅಂತ ಮನಸ್ಸಲ್ಲಿ ಫಿಕ್ಸ್ ಆಗಿ ತಗೊಂಡು ಬಂದಿದ್ದು ಇದನ್ನೇ, ಅವತ್ತು ಕೊಡೋಕೆ ಬಂದೆ, ನೀವು ಮುಖ ಊಸ್ಕೊಂಡು ತಗೊಳ್ಳಿಲ್ಲ ಅಂತಾನೆ ಅರ್ಜುನ್. ಅವತ್ತು ತಗೊಳ್ಳದೇ ಇದ್ದರೆ ಏನಂತೆ, ಇವತ್ತು ತಗೋತೀನಿ ಅಂತ ಭಾರ್ಗವಿ ನಗ್ತಾಳೆ. ನಿಜವಾಗ್ಲೂ ನನ್ನ ಬಗ್ಗೆ ಯಾವುದೇ ಬೇಜಾರು ಸಿಟ್ಟು ಇಲ್ಲದೆ ತಗೋತಿದ್ದೀರಾ ಅಲ್ವಾ ಅಂತಾನೆ ಅರ್ಜುನ್. ಹೌದು ಅರ್ಜುನ್, ನಾನು ಈ ಸೀರೆನ ಪ್ರೀತಿಯಿಂದನೇ ತಗೋತಿದ್ದೀನಿ ಅಂತ ಸೀರೆನ ತಗೊಂಡು ಮೈ ಮೇಲೆ ಹಾಕ್ಕೊಂಡು, ಈ ಸೀರೆ ತುಂಬಾ ಚೆನ್ನಾಗಿದೆ ಪಾರ್ಥ, ನಮ್ಮ ಪ್ರೀತಿಯಷ್ಟೇ ಮುದ್ದಾಗಿದೆ ಅಂತಾಳೆ ಭಾರ್ಗವಿ. ಏನಂದ್ರಿ ನೀವು ಪಾರ್ಥ ಮತ್ತೆ ಪಾರ್ಥ ಅಂದ್ರಿ ಅಲ್ವಾ, ಅಂದರೆ ಮತ್ತೆ ನೀವು ನನ್ನ ಪ್ರೀತಿನ ಒಪ್ಕೊಂಡ್ರಾ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಅರ್ಜುನ್ನ ತಪ್ಕೋತಾಳೆ. ಅರ್ಜುನ್ ನಗ್ತಾನೆ. ಇಲ್ಲಿ ಯಾರ ಮಾತನ್ನು ನಂಬಬೇಕು ಯಾರ ಮಾತನ್ನು ನಂಬಾರ್ದು ಅಂತ ಗೊತ್ತಾಗದೆ ನಾನು ನಿಮ್ಮನ್ನು ಅನುಮಾನ ಪಟ್ಟೆ ಪಾರ್ಥ, ಆದರೆ ನಿಮ್ಮ ಸ್ವಚ್ಛ ಮನಸ್ಸು ನಿಷ್ಕಲ್ಮಶ ಪ್ರೀತಿ ನನ್ನ ಕಣ್ ತೆರೆಸ್ಬಿಡ್ತು. ನಡೆದಿರೋದ್ರಲ್ಲಿ ನಿಮ್ದು ಯಾವುದೇ ತಪ್ಪಿಲ್ಲ ಅಂತ ನನಗೆ ಅರ್ಥ ಆಯಿತು ಪಾರ್ಥ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಅವಳನ್ನು ತಪ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.